ನಿಮ್ಮ ಬಾಯಲ್ಲಿ ಬರ್ಲಿ ಅಂತ ನಾನು ಸುಮ್ಮನೆ ಇದ್ದೀನಿ.
ಅತಿ ಹೆಚ್ಚಾಗಿ ಅವರೇ ಇರೋದು.
ಇದಾರೆ ಇದಾರೆ,
ಎಲ್ಲರೂ ಇದ್ದಾರೆ.
ಅದು ಅಪರಾಧನೇ, ಅದು ಕೂಡ ಅಪರಾಧ. PTCL ಕಾಯ್ದೆ ಹೇಳುತ್ತೆ ಬ್ರದರ್, PTCL ಕಾಯ್ದೆ ಹೇಳುತ್ತೆ, ಕೊಂಡ್ಕೊಂಡಿರೋನು SC ST ಆದ್ರೂ ಅದನ್ನು ರದ್ದು ಮಾಡಿ ಅಂತಾನೆ ಹೇಳುತ್ತೆ. ನೋಡಿ ಎಷ್ಟು ಫೈರ್ ಇದೆ ಕಾನೂನು, ತುಂಬಾ ಫೈರ್ ಆಗಿದೆ.
ನಮಗೆ ಬರೀ ವಸೂಲು ಮಾಡ್ತೀವಿ. ಅವ್ರು ಹೇಳ್ಬಿಟ್ರು, ಅವರು ಹಂಗೇ ಹೇಳಿದ್ದಾರೆ.
ನಾವು ಅದನ್ನು ರದ್ದು ಮಾಡಿ ಅಂತಾನೆ ಚಳವಳಿಯವರು ಹೇಳ್ತೀವಿ. ಏನ್ ಮಾಡಿದೆ PTCL ನಲ್ಲಿ ಕಾಯ್ದೆ ಅದನ್ನು ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್, ಲ್ಯಾಂಡ್ಲೆಸ್ SCಗೆ ಜೀತ ಮಾಡ್ತಾ ಇರೋನಿಗೆ ಅವನ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳಿ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಆ ಭೂಮಿ ಸರ್ಕಾರ ಕೊಡ್ತು. ಅದರಲ್ಲಿ ಒಂದು ಕಾನೂನು ಮಾಡಿದೆ, ನೋಬಡಿ should purchase. ಇದನ್ನ ಪರ್ಚೇಸ್ ಮಾಡೋದೇ ಕ್ರೈಮ್ ಅಂತ PTCL ನಲ್ಲಿ ಕಾನೂನು ಮಾಡಿದೆ. ಅದೇ PTCL ಕಾಯ್ದೆನಲ್ಲಿ ಮತ್ತೊಂದು ಸೆಕ್ಷನ್ ಹಾಕಿದ್ದಾರೆ. ಆ ಕಾನೂನು ಮಾಡಿರೋದು ಉದ್ದೇಶ ಪರ್ಚೇಸ್ ಮಾಡೋದು ಅಪರಾಧ ಅಂತ ಗೊತ್ತಾಗ್ಲಿ, ಮತ್ತೆ ಪರ್ಚೇಸ್ ಮಾಡಿದವ್ರಿಗೆ ಜೈಲ್ಗೆ ಹಾಕಿ ಅಂತ ಕಾನೂನಿದೆ. ಇದೆರಡನ್ನೂ ಓದಿ ಓದಿ ಇವನು 50 ಲಕ್ಷ ರೂಪಾಯಿ ಭೂಮಿನ 5,000 ರೂಪಾಯಿ ಪರ್ಚೇಸ್ ಮಾಡ್ತಾನೆ ಅಂದ್ರೆ ಅವನು ಬಡತನ, ಅಸಹಾಯಕತೆ, ದುರುಪಯೋಗ ಒಂದು. ಆದ್ರಿಂದ ಫೌಂಡೇಶನ್ನೇ ಸರಿ ಇಲ್ಲದೆ ಇರೋರು ನಾನು 10ನೇ ಮಾಡಿಲಿದ್ದೀನಿ, ನನ್ನ ಸೇವ್ ಮಾಡಿ ಅಂದ್ರೆ ಹೆಂಗಾಗುತ್ತೆ? ಫೌಂಡೇಶನ್ನೇ ವೀಕ್ ಇದೆ. Purchase itself is illegal.
ಹೇಳ್ತಾರೆ 20.
Take the permission of the government and sell. Sell ಮಾಡುವಾಗ ಒಂದು ಕಂಡೀಷನ್ ಹಾಕಿದ್ದಾರೆ ಅಲ್ಲ, ಆಲ್ಟರ್ನೇಟಿವ್ ಭೂಮಿ ಖರೀದಿ ಮಾಡಬೇಕು.
ಉದ್ದೇಶ.
ಆಲ್ಟರ್ನೇಟಿವ್ ಗೌರ್ಮೆಂಟ್ ಭೂಮಿ ಖರೀದಿ ಮಾಡಿ ಇದನ್ನು ಸೇಲ್ ಮಾಡು. ಫಾರ್ ಎಕ್ಸಾಂಪಲ್, ಬರಡು ಭೂಮಿ ಕೊಟ್ಟಿದ್ದಾರೆ ಗೌರ್ಮೆಂಟ್ನವರು. ಇಲ್ಲಿ ಅವನು ಅರ್ಧ ಎಕರೆ ಬೆಂಗಳೂರಲ್ಲಿ ತಗೊಂಡು ಜಾಯಿಂಟ್ ವೆಂಚರ್ ಮಾಡಿ 10 ಮಹಡಿ ಕಟ್ಟಿಸೋದು ಒಂದು ಅಂದಾಜು ಇರುತ್ತೆ ಒಬ್ಬ ಬಡವನಿಗೆ. ಯಾಕೆ ಅವನು ಉದ್ಯಮಿ ಆಗಬಾರ್ದು? ಬರಡು ಭೂಮಿನ ಮಾರಿ ಈ ಭೂಮಿ ತಗೊಂಡು ಮಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. Alternative he should buy. ಇಲ್ಲದೇ ಇದ್ರೆ ಅದು ಕಾನೂನಲ್ಲಿ ನಿಲ್ಲೋದಿಲ್ಲ, ಲೀಗಲೈಸ್ ಆಗಲ್ಲ. ವೆರಿ ಗುಡ್. ರೇಟು 50,000 ಇದೆ, ಕೊಟ್ಟಿರೋದು 200 ರೂಪಾಯಿ. ನನ್ನ ಹತ್ರ ಸೇಲ್ ಡೀಡ್ ಇದೆ. ಅದು ಬರೆದಿರೋದ್ ಕಾರಣ ಏನು? ನನ್ನ ತಂಗಿಗೆ ಮದುವೆ ಮಾಡಲು, ನನ್ನ ತಾಯಿಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ.
ರೀಸನ್.
ಹೌದು, ಅಲ್ಲ ಅದು ನಿಜನೂ, ಸತ್ಯವಾಗ್ಲೂ ಅಂತ ಪರಿಸ್ಥಿತಿ ಇದೆ. ಇನ್ನೊಂದು ಯಾವುದೋ ಸೇಲ್ ಡೀಡ್ ನೋಡಿದೆ, ನನ್ನ ಮಗಳು ರೇಪ್ ಆಗ್ಬಿಟ್ಟವಳು, ಅವಳಿಗೆ ಮದುವೆ ಮಾಡಬೇಕು, ಅದಕ್ಕೆ ಇದು ಮಾಡ್ತಾ ಇದ್ದೀನಿ. ನನ್ನ ಮಗಳು ಮದುವೆ ಆಗೋದು ಮುಖ್ಯ, ಈ ಜಮೀನಲ್ಲ ಅನ್ನೋದು. ಅವನು ಹಂಗೆ ಬರ್ಸ್ಬಿಟ್ಟಿದ್ದಾನೆ.
ಅಲ್ಲ, ಇವ್ರು ಎಜುಕೇಟೆಡ್ ಆಗದೆ ಇರೋದು.
ಬಡವರದ್ದು ಪನಿಷ್ಮೆಂಟ್ ಆಗಲೇಬೇಕು. ಕ್ಯಾಸ್ಟ್ ವಿಚಾರ ಬರಲ್ಲ ಇಲ್ಲಿ, ಬಲಾಢ್ಯರು
ಅಲ್ಲ, ನೀವು ಹೇಳಿ ಸಿಚುವೇಶನ್ ಹೆಂಗಿರುತ್ತೆ ಸರ್? 50,000 5,000 ಕೊಟ್ಬಿಟ್ಟು
ಹೌದು, ರಿಯಲಿ.
ಅವರವರೇ.
ಕೊಂಡ್ಕೊಳ್ಳೋ ದಲಿತರದ್ದು ಹೇಳ ಇತಿಹಾಸ. ಕೊಂಡ್ಕೊಳ್ಳೋ ದಲಿತರೆಲ್ಲ ಬ್ಲ್ಯಾಕ್ ಮನಿ ಇರುವಂತ IASKAS ನವರು.
ಹೌದು.
ನೇರವಾಗಿ ಹೇಳ್ತಾ ಇದ್ದೀನಿ ನೋಡಿ, ಅವರೇ ಕೊಂಡ್ಕೊಳ್ಳೋದು. ಬಡವರು SC ST
ಜಮೀನು
ಒಪ್ಪಿದಾರ?
ಇಲ್ಲ, ಇನ್ನೂ ಅಷ್ಟು ಜಾಬನ್ನಾದ್ರೂ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಗುರಿ. You are right.
ಈಗ ಪ್ರತಿ ವರ್ಷ ಎಷ್ಟು ಜನ
ನೀವು ಹೇಳೋದು ಸರಿ ಇದೆ. ಎಷ್ಟು ಜಾಬ್ ಕೊಡ್ತಾ ಇದ್ದಾರೋ ಸ್ಮಾಲ್ ಪೋರ್ಷನ್, ಅದನ್ನೇ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಹೋರಾಟ.
ಸರ್, ಈಗ ಪ್ರತಿ ವರ್ಷ ಎಷ್ಟು ಜನ ರಿಟೈರ್ಡ್ ಆಗ್ತಾರೆ, ಅಷ್ಟು ಮಂದಿ ರಿಕ್ರೂಟ್ಮೆಂಟ್ ಆಗಲ್ಲ. ರಿಟೈರ್ಮೆಂಟ್ ನಡೀತಾನೇ ಇದೆ, ಆ ರಿಕ್ರೂಟ್ಮೆಂಟ್ ಆಗ್ತಾ ಹಾಂ.
ಅದು ಸಪ್ರೇಟ್ ಇಶ್ಯೂ. ಖಾಲಿ ಜಾಗವನ್ನು ಭರ್ತಿ ಮಾಡಿ ಅನ್ನೋದೇ ಸಪ್ರೇಟ್ ಇಶ್ಯೂ.
ಎಲ್ಲ ಹೋಗ್ತಾರೋ.
ನಾವು ಒಂದೇ ಸರಿ ಎಲ್ಲ ಇಶ್ಯೂನು ಹೇಳ್ಬಿಟ್ರೆ ಪ್ರೆಸ್ ಮೀಟ್ ಇಡೀ ಸಾಯಂಕಾಲ 5:30ವರೆಗೂ ಆಗುತ್ತೆ.
ಇವರು ಮಂಡನೆ ಮಾಡಿದ್ರು, ಮಂಜುನಾಥ್ ಏನು ಮಾತಾಡಿದ್ದಾರೆ, ಇದನ್ನೆಲ್ಲನೂ ಕೂಡ ಸರ್ಕಾರದ ಮೇಲೆ ಒತ್ತಾಯ ತಗೊಂಬಂದು ಆ ಸೆಮಿನಾರ್ ಮೂಲಕ ಚಳವಳಿ ಅದನ್ನು ಒತ್ತಾಯ ಮಾಡಿ ಇದನ್ನೆಲ್ಲ ಜಾರಿಗೆ ತಗೊಂಬರ್ಬೇಕು ಅನ್ನೋದು ನಮ್ಮ ಒತ್ತಾಯ ಇರ್ತದೆ, ಸೆಮಿನಾರ್ ಒತ್ತಾಯ. ಹಾಗಾಗಿ ಏನು ಇಷ್ಟೊತ್ತು ಶ್ರೀಧರ್ ಕಲ್ವೀರ್ ಹೇಳಿರೋತ್ತೆ ಇವೆಲ್ಲನೂ ಕೂಡ ವಾಸ್ತವಾಂಶ ಇರ್ತಕ್ಕಂಥ ವಿಚಾರಗಳು. ಅದರಲ್ಲಿ ನಮ್ಮ ಇದರ ಪತ್ರಿಕಾಗೋಷ್ಠಿನಲ್ಲಿ ಕೊಟ್ಟಿರೋ ಲೆಟ್ರಲ್ಲಿ ಎಲ್ಲ ಡೀಟೇಲ್ ಇದೆ. ಹಂಗಾಗಿ ನಾವೆಲ್ಲ ಅದನ್ನು ಸರ್ಕಾರದ ಮೂಲಕ ಈ ಸಭೆ ಒತ್ತಾಯ ಮಾಡ್ತದೆ, ಅದನ್ನು ಜಾರಿಗೆ ಮಾಡಲೇಬೇಕು ಅನ್ನೋದು ಈ ಸಭೆ ಉದ್ದೇಶ. ಅದಕ್ಕೆ ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರನ ಮಂಡನೆ ಮಾಡಿದ್ದೀರಿ. ಆ ವಿಷಯನ ನೀವು ದಯಮಾಡಿ ಎಲ್ಲರೂ ಪತ್ರಕರ್ತರು ಅದನ್ನು ಮಾಡಬೇಕು ಅಂತ.
ಮಾಡಿದ ರೀತಿಯಲ್ಲೇ ಇದನ್ನ 9th ಶೆಡ್ಯೂಲ್ಗೆ ಹಾಕಬೇಕು. 9th ಶೆಡ್ಯೂಲ್ಗೆ ಹಾಕೋ ಅಧಿಕಾರ ಪ್ರಧಾನಿ ಮೋದಿ ಅವ್ರಿಗಿರೋದು. ರಾಜ್ಯ ಸರ್ಕಾರದವರು ರೆಕಮೆಂಡ್ ಮಾಡಿ ಕಳಿಸ್ಲಿ. ಮತ್ತೆ ಕೇಂದ್ರದಲ್ಲಿ ನಮ್ಮ ರಾಜ್ಯದಿಂದ ಏನು ನರೇಂದ್ರ ಮೋದಿಯವರ ಒಂದು BJP ಪಾರ್ಟಿಯವರು ಹೆಚ್ಚು ಜನ MPಗಳು ಗೆದ್ದಿದ್ದಾರೆ. ಆ MPಗಳು ಕರ್ನಾಟಕದವರೇ ಆಗಿದ್ದಾರೆ. ಆದ್ರಿಂದ ನಮ್ಮ SC STಗಳ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ನಾವು ಯಾವಾಗಲೂ ಮುಂದು ಅಂತ ಹೇಳುವಂಥ BJP MPಗಳು ಪ್ರಧಾನಿ ಮೋದಿಯವರ ಮೇಲೆ ಪ್ರೆಷರ್ ಹಾಕಿ ಇದನ್ನ 9th ಶೆಡ್ಯೂಲ್ಗೆ ಹಾಕ್ಸ್ಬಿಟ್ರೆ ಈ 56% ಸೇಫ್ ಗಾರ್ಡ್ ಆಗೋಗುತ್ತೆ.
ಅಲ್ಲ, ಅದೇ ಈಗ ರಾಜ್ಯ ಸರ್ಕಾರ ಅದೇ
ಕೇಂದ್ರಕ್ಕೆ go for an appeal, Supreme Court full bench, High Court full bench ಹೋಗು.
ಅದೇ ತಮಿಳುನಾಡು ಮಾದರಿಯಲ್ಲಿ ನೀವು
ಏನು ಮಾಡ್ಬೋದು?
ಅಲ್ಲ, ಒಂದು 3(1)(b) section ಇದೆ, ನಾವು ಬರೆದಿದ್ದೀವಿ. 3(1)(b) ನಲ್ಲಿ ಸೆಕ್ಷನ್ ಅಮೆಂಡ್ಮೆಂಟ್ ಏನು ಅಂದರೆ, the officials used the word wrong word, granted land. Delete that word. Instead of that PTCL, CL ಅಂದ್ರೆ ಸರ್ಟನ್ ಲ್ಯಾಂಡ್, ಸರ್ಟನ್ ಲ್ಯಾಂಡ್ ಅನ್ನೋ ವರ್ಡ್ ಅಲ್ಲಿ ಹಾಕ್ಬಿಟ್ರೆ ಹೈಕೋರ್ಟ್ ಅಂಡ್ ಸುಪ್ರೀಂ ಕೋರ್ಟ್ನವ್ರು ಒಪ್ಕೋತಾರೆ. ಅದು ಆ ಜಡ್ಜ್ಗಳೇ ಹೇಳಿದ್ದಾರೆ. ಸರ್ಟನ್ ಲ್ಯಾಂಡ್ ವರ್ಡ್ ಬದಲು ಗ್ರಾಂಟೆಡ್ ಲ್ಯಾಂಡ್ ವರ್ಡ್ನ ಯಾಕೆ ಬರೆದಿದ್ದಾರೆ ಈ ಆಫೀಸರ್ಸು ಅಂತ.
ಸೊ ಸರ್ಟನ್ ಲ್ಯಾಂಡ್ ವರ್ಡು ಮತ್ತು grant land ನೀವು ಹೇಳೋ ಪ್ರಕಾರ ಅಲ್ಲ
ಅಲ್ಲ, ಇದರಲ್ಲಿ DC ಅಲ್ಲ, ಈಗ DC
ಇದೆಯಲ್ಲ, PTCL means ಅದೇ CL
ಮಧ್ಯೆ ಹಾಂ ಅದನ್ನೇ ಕೇಳ್ತಾ ಇರೋದು ನಾನು. ಅದು ಯಾವಾಗ ಬದಲಾಯಿತು ಅಂತ ಗ್ರ್ಯಾಂಟ್ ಲ್ಯಾಂಡ್. ಹಾಂ.
ಬಿಗಿನಿಂಗ್ನಲ್ಲೇನೆ ಕಾಯ್ದೆನಲ್ಲಿ ಸರ್ಟನ್ ಲ್ಯಾಂಡ್ ಅನ್ನೋ ಹೆಸರು ಬಳಸಿ ಕೆಳಗಡೆ ಬರೀತಾರೆ ಅಧಿಕಾರಿಗಳು ಗ್ರಾಂಟೆಡ್ ಲ್ಯಾಂಡ್. ಯಾಕೆ ಎರಡು ವರ್ಡ್ ಬಳಸಿದ್ದೀರಿ? ರಿಯಲಿ ಜಡ್ಜಿಗಳ ಪ್ರಶ್ನೆ ಸರಿ ಇದೆ, ಸರಿ ಇದೆ. ಯಾಕೆ ಆಫೀಸರ್ಸ್ ಎರಡು ವರ್ಡ್ ಬಳಸ್ತೀರಿ? ಸರ್ಟನ್ ಲ್ಯಾಂಡ್ ಅಂತ ಮೇಲ್ ಬರೀತೀರಿ, ಕಾಯ್ದೆ ಹೆಸರು, ಒಳಗಡೆ ಬರೀತೀರಿ granted land. Delete the word granted land, use the word certain land. ಅಷ್ಟು ಮಾಡಿದರೆ 6,000 ಜನರಿಗೆ ಭೂಮಿ, 50,000 ಎಕರೆ ವಾಪಸ್ ಆಗುತ್ತೆ.
ಅಲ್ಲ, DCಗೆ ಪವರ್ ಇಲ್ವಾ?
ಇಲ್ಲ, ಪಾಪ ಅವರೊಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಹೆಡ್.
ಅಲ್ಲ, ಡಿಸ್ಕ್ರಿಮಿನೇಷನ್ ಅವ್ರದ್ದೊಂದು ಕಮಿಟಿ ಇರುತ್ತಲ್ಲ ಅಲ್ಲಿ.
ಇಲ್ಲ ಇಲ್ಲ, ಅವರು ನಮ್ಮ ಜಿಲ್ಲೆನಲ್ಲಿ ಹೆಡ್ ಗುಮಾಸ್ತರಿದ್ದಂಗೆ ನಿಲ್ಲಿಗಪ್ಪನವ್ರು. ಆ ಕಾಲದಿಂದ ಇದನ್ನ ಹಂಗೇ ಬಿಟ್ಕೊಂಡ್ ಬಂದಿದ್ದಾರೆ. ಅದು ಪ್ರತಿ ಸರಿ ಅದು ದೊಣ್ಣೆ ತಗೊಂಡು ಹೊಡಿತಾನೆ ಇರುತ್ತೆ ನಮಗೆ.
ಸರ್ಕಾರ ಯಾಕೆ ಬದಲಾವಣೆ?
ಹೊಡೆಸ್ಕೊಳ್ಳೋರು ಯಾರು ಅಂದ್ರೆ SC ST, SC ST. ಇದು.